ಡಾಕ್ಟರ್ ರಾಜ್‌ಕುಮಾರ್ ಅವರು ಚಿನ್ನವನ್ನ ಧರಿಸ್ತಾ ಇರಲಿಲ್ಲ ಯಾಕೆ? ಅಣ್ಣಾವ್ರೇ ಕೊಟ್ಟಿದ್ದ ಕಾರಣ ಏನು? ಸರಳತೆಗೆ ಹೆಸರಾಗಿದ್ದವರು ಡಾಕ್ಟರ್ ರಾಜ್‌ಕುಮಾರ್. ಕನ್ನಡ ಚಿತ್ರರಂಗದಲ್ಲಿ ಅವರು ಅದೆಷ್ಟೇ ದೊಡ್ಡ ನಟನಾಗಿದ್ರೂ ಕೂಡ ಅಣ್ಣವರು ಬದುಕಿದ ರೀತಿಗೆ ಅಭಿಮಾನಿಗಳಾದವರು ಅಸಂಖ್ಯಾತ ಮಂದಿ ಇದ್ದಾರೆ. ಸಿನಿಮಾಗಳಲ್ಲಿ ರಾಜಕುಮಾರನಂತೆ ಕಂಡ್ರೂ ಕೂಡ ರಿಯಲ್ ಲೈಫ್ನಲ್ಲಿ ಸಿಂಪಲ್. ಒಂದು ಬಿಳಿ ಶರ್ಟ್, ಒಂದು ಪಂಚೆಯಲ್ಲಿಯೇ ಬದುಕನ್ನ ಸಾಗಿಸಿದ್ದಂತಹ ಮೇರು ನಟ ಇವರು. ಇವರ ಸರಳತೆಯನ್ನ ಅದೆಷ್ಟೋ ಮಂದಿ ಇಂದಿಗೂ ಕೂಡ ಪಾಲಿಸಿಕೊಂಡು ಮುನ್ನಡೀತಾ ಇದ್ದಾರೆ. ಅಣ್ಣವರು ಅಗಲಿ ಹತ್ತೊಂಬತ್ತು ವರ್ಷಗಳಾಗಿದೆ. ಆದರೂ ಕೂಡ ಅವರ ಬದುಕಿನ ಕುರಿತು ಗಣ್ಯರು ಇಂದಿಗೂ ಕೂಡ ಮಾತನಾಡ್ತಾರೆ. ಕನ್ನಡ ಭಾಷೆ ಸಂಸ್ಕೃತಿಯನ್ನ ಪಸರಿಸಿದ್ದಂತಹ ರಾಜ್‌ಕುಮಾರ್ ಬಗ್ಗೆ ಗೊತ್ತಿಲ್ಲದ ಹಲವು ವಿಚಾರಗಳನ್ನ ಬಿಚ್ಚಿಡುತ್ತಲೇ ಇರ್ತಾರೆ. ಇಂತಹದೇ ಒಂದು ಸಂಗತಿ ಅಂದ್ರೆ ಅಣ್ಣವರು ಜೀವನ ಪರ್ಯಂತ ಮೈಮೇಲೆ ಚಿನ್ನವನ್ನೇ ಧರಿಸಲಿಲ್ಲ. ಅವರು ಮನಸ್ಸು ಮಾಡಿದ್ರೆ ಚಿನ್ನದಲ್ಲಿಯೇ ಮುಳುಗಿಸುವ ಅಭಿಮಾನಿಗಳು ಇದ್ರು. ಯಾಕೆ ಚಿನ್ನವನ್ನ ಧರಿಸಲಿಲ್ಲ? ಇದಕ್ಕೆ ಅಣ್ಣವರು ಕೊಟ್ಟ ಕಾರಣ ಬೇರೆಯೇ ಇದೆ. ಡಾಕ್ಟರ್ ರಾಜ್‌ಕುಮಾರ್ ಸರಳ ಜೀವನವನ್ನ ನಡೆಸಿದ್ರು ಅನ್ನುವುದು ನಿಜ. ಆದ್ರೆ ಚಿನ್ನವನ್ನ ಯಾಕೆ ಧರಿಸಿಲ್ಲ ಅನ್ನುವುದಕ್ಕೆ ಅವರು ಕಾರಣವನ್ನ ಕೂಡ ನೀಡಿದ್ರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಕ್ರಮದಲ್ಲಿ ಕನ್ನಡದ ಹಿರಿಯ ನಟ ಮಂಡ್ಯ ರಮೇಶ್ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಅಣ್ಣವರು ಯಾಕೆ ಚಿನ್ನವನ್ನ ಧರಿಸಲಿಲ್ಲ ಎಂಬ ವಿಚಾರವನ್ನ ರಿವೀಲ್ ಮಾಡಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವರ ಸರಳತೆಯನ್ನ ಮಂಡ್ಯ ರಮೇಶ್ ಅವರು ತುಂಬಾನೇ ಸೊಗಸಾಗಿ ವರ್ಣಿಸಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಬಿಳಿ ಪಂಚೆಯನ್ನ ಉಟ್ಟುಕೊಳ್ತಾ ಇದ್ರು, ಚಿನ್ನವನ್ನ ಹಾಕಿಕೊಳ್ತಾ ಇರ್ಲಿಲ್ಲ, ಸಾಧಾರಣವಾಗಿ ಇರ್ತಾ ಇದ್ರು. ಐನೂರು ರೂಪಾಯಿ ನೋಟು ಪ್ರಿಂಟ್ ಆಗಿದ್ಯಾ ಅಂತ ಕೇಳ್ತಾ ಇದ್ರು. ಅವರಲ್ಲೊಂದು ಮುಗ್ಧತೆ ಇರ್ತಾ ಇತ್ತು, ತನ್ನಷ್ಟಕ್ಕೆ ತಾನು ಇರ್ತಾ ಇದ್ರು ಅಂತ ಮಂಡ್ಯ ರಮೇಶ್ ಹೇಳಿದ್ದಾರೆ. ಅಣ್ಣವರಿಗೆ ಒಮ್ಮೆ ಯಾಕೆ ನೀವು ಚಿನ್ನವನ್ನ ಧರಿಸುವುದಿಲ್ಲ ಅಂತ ಆಪ್ತರು ಕೇಳಿದ್ರಂತೆ. ಅದಕ್ಕೆ ರಾಜ್‌ಕುಮಾರ್ ಕೊಟ್ಟ ಉತ್ತರ ಏನಿತ್ತು ಅನ್ನುವುದನ್ನ ಮಂಡ್ಯ ರಮೇಶ್ ಅವರು ಹೇಳಿದ್ದಾರೆ. ಯಾಕಣ್ಣ ಚಿನ್ನ ಹಾಕುವುದಿಲ್ಲ ಅಂತ ಕೇಳಿದ್ರೆ, ಬಬ್ರುವಾಹನದಲ್ಲಿ ಕಿರೀಟ ಹಾಕಿದ್ನಲ್ಲ, ಕೃಷ್ಣದೇವರಾಯನದ್ದು ಕತ್ತಿಯನ್ನ ಹಿಡಿದುಕೊಂಡಿದ್ನಲ್ಲ, ಬೇರೆ ಸಮಯದಲ್ಲಿ ಹಾಕಿಕೊಂಡಿದ್ನಲ್ಲ, ಅದನ್ನೇ ಜನ ನಿಜ ಅಂತ ನಂಬಿಕೊಂಡಿದ್ದಾರೆ. ಅಷ್ಟೆಲ್ಲ ನಂಬಿಕೊಂಡಿದ್ದ ಮೇಲೆ ಈಗ ಚಿನ್ನ ಯಾಕೆ ಹಾಕಿಕೊಳ್ಬೇಕು ಅಂತ ಕೇಳಿದ್ರಂತೆ. ಪುಟ್ಕೋಸಿ ಎರಡು ಸೈಟ್ ಮಾಡಿದವರು, ನಾಲ್ಕು ಸೀರಿಯಲ್ ಮಾಡಿದವರು, ಒಂದು ಸಿನಿಮಾ ಮಾಡಿದವರು ಕೈಗೆ ಎದೆಯವರೆಗೆ ಚಿನ್ನ ಹಾಕ್ತಾರೆ. ನಮ್ಮದು ಏನೇನೋ ಅವತಾರ ಅಂತ ನೋಡಬೇಕು. ಎಂಟು ಕಾರು, ಒಂಬತ್ತು ಮನೆ, ಸತ್ತಾಗ ಪಕ್ಕದ ಮನೆಯವರಿಗೂ ಇವರು ಯಾರು ಅಂತ ಗೊತ್ತಿರಲ್ಲ. ಡಾಕ್ಟರ್ ರಾಜ್‌ಕುಮಾರ್ ಕನ್ನಡದ ಜನತೆಗೆ ಪಾಠ ಅಂತ ಮಂಡ್ಯ ರಮೇಶ್ ಕಾರ್ಯಕ್ರಮವೊಂದರಲ್ಲಿ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.